ಇಡ ಬೇಡ.
ಬಾ ಇಲ್ಲಿ ಆಚೆಗೆ. ನಿನ್ನ ಅಮ್ಮನ್ ಬಾ ಆಚೆಗೆ ಹೊರ್ಟು.
ಎತ್ತಲ್ಲ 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 ಮಾಡಲ್ಲ.
ಬಾ ಆಚೆಗೆ. ಆಚೆಗೆ ಬಾ.
ಎತ್ತಲ್ಲ ನೋಡೋಣ.
ಬಾ ಆಚೆಗೆ. ಬಾ ಆಚೆಗೆ.
ಹಾ, ಎತ್ತಲ್ಲ.
ತಾಯಿನ ಬಾ ಇಲ್ಲಿ, ಬರ್ರಿ ಆಚೆಗೆ. ಬರೀ ನಿಮ್ಮ ತಾಯಿನ, ಬರೀ ನಿಮ್ಮ
ಅಲ್ಲ.
ಬರೀ ನಿಮ್ಮ ತಾಯಿ ಮೋಚ. ಬರಲ್ಲ ಇಲ್ಲೇ, ಬರಲ್ಲ ಇಲ್ಲೇ, ಬರ ಆಚೆಗೆ.
ಅಡೆ ಇಡೆ ಇಡೆ ಇಡೆ. ಸುಮ್ಮನೆ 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 ಸುಮ್ಮನೆ.
ಬರೀ ನಿಮ್ಮ ತಾಯಿ ಮೋಚ. ಬರಲ್ಲ ಇಲ್ಲಿ ಆಚೆಗೆ ಹೊರ್ಟು. ಬರ ಇಲ್ಲಿ ರೇ. ಬರ ನಿನ್ನ ಅಮ್ಮನ್ ಹಿಡ್ಕೊಂಡು
ಏ ತರ ಬಿಡ ತರ ಪುಟ್ಟ ದೊಂಡಿಗೆ ಕೈಕನ್ ಮುಂಡ ಮಚ್ಚ ನಿಮ್ಮ ತಾಯಿ ಮಚ್ಚ. ಬರ್ಲಿ ಬರ್ಲಿ ಬರ್ಲಿ. ಸುಮ್ಮನೆ ಸುಮ್ಮನೆ. ನೋಡೋಣ. ಬಿಡೆ ಇಡಿ.
ಬನ್ನಿ ತಾಯಿ ಕತ್ತಿ ಹಿಡ್ದು ಹೋಗ್ತೀರಾ? ಬರೀ ನಿಮ್ಮ ತಾಯಿನ, ಬರ ನಿಮ್ಮ ತಾಯಿ,
ಸುಮ್ಮನೆ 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 ಸುಮ್ಮನೆ.
ಬರ ನಿಮ್ಮ ತಾಯಿ ಮೋಚ. ನಿಮ್ಮ ಅವನ್ ಬರೀ ಕತ್ತಿ ಹಿಡ್ದು.
ಕೊಡ ಆಯ್ತಾ.
ಪೊಲೀಸಲ್ಲಿ ಐದು ಜನ ಇದ್ದಾರೆ, ಜಯಲಕ್ಷ್ಮಿ, ಆಮೇಲೆ ಸರ್ದಾರು, ಓಂಕಾರು, ಬೈರೇಶ ಮತ್ತು ಧ್ರುವ ಧ್ರುವಾಚಾರಿ. ಇಷ್ಟು ಜನ ನಾವೇನೇ ಆದರೂ ನಮ್ಮ ಸಾವಿಗೆ ಇವರೇ ಕಾರಣನ ಸಹ. ಇವರು ಏನು ಸಪೋರ್ಟ್ ಕೊಡಲಿಲ್ಲ ನಮಗೆ, ಅವನ ಕಡೆಗೆ ಎಲ್ಲ ಸಪೋರ್ಟ್ ಕೊಟ್ಟು ದುಡ್ಡಿನ ಆಮಿಷಕ್ಕೆ ಇವರು ಒಳಗಾಗಿರೋದು. ನಾವು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ನಾವು ಏನು ಮಾಡಿಲ್ಲ ಅಂದಮೇಲೆ ನಮ್ಮ ಮೇಲೆ ತ್ರೀ not two case ಹಾಕಿ ನಮ್ಮನ್ನು ಒಳಗಡೆ ಕಳಿಸಿದ್ದಾರೆ ಇವರು. ಹಂಗೂ ಏನಾರ ಕೇಳಿದ್ರೆ ಎದುರಿಸ್ತಾರೆ, ಏ ಹಂಗೆ ಮಾಡಿದ್ದೀರಾ ಹಿಂಗೆ ಮಾಡಿದ್ದೀರಾ ಅಂತ ಹೇಳ್ತಾರೆ ಸರ್. ನಮಗೆ ನ್ಯಾಯ ನೀವು ದೊರಕಿಸ್ಕೊಡ್ಲೇಬೇಕು, ಏನೇ ಆದರೂ ಇವರೇ ಕಾರಣ ನಮ್ಮ ಸಾವಿಗೆ ಅಷ್ಟೇ. ನಮ್ಗೆ ಯಾವುದೇ ರೀತಿ ಸಪೋರ್ಟ್ ಕೊಡಲ್ಲ ಸರ್ ಇವ್ರು. ಹೋದ್ರು ಹೊನ್ನವಳ್ಳಿ ಸ್ಟೇಷನಲ್ಲಿ ಇವರಿಬ್ಬರದೇ ಜಾಸ್ತಿ ಆಗಿದೆ ಸರ್. ಏನೇ ಮಾಡಬೇಕು ಅಂದರೂ ಪೊಲೀಸ್ ಬಂದ ತಕ್ಷಣ ಎಸ್ ಐ ಹೇಳ್ತಾರೆ, ಏ ಇವ್ರು ಇದು ಮಾಡಿಬಿಟ್ಟವ್ರಪ್ಪ ಹಂಗೆ ಮಾಡೋರೆ ಅಂತಾರೆ. ಹೊನ್ನವಳ್ಳಿ ಊರಿಗೆ ಹೋದರೆ, ಹಾಲ್ಕುರ್ಗೆಗೆ ಹೋದರೆ ಜನಕ್ಕೆ ಫೋನ್ ಮಾಡಿ ಕರೆಸ್ಕೊಂತಾರೆ, ಇವ್ನು ನಮ್ಮ ಮೈದಾನೆ ಕರೆಸ್ಕೊಂತಾನೆ, ನೀವು ಹಿಂಗೆ ಹೇಳ್ರಿ ಇವ್ರ ಮೇಲೆ ದೂರನ ಅಂತಾರೆ. ಅವಾಗ ಅವನೇನು ಮಾಡ್ತಾನೆ, ಊರವರು ಒಂದಿಬ್ಬರು ಬರ್ತಾರೆ, ಇವ್ನು ದುಡ್ಡು ಇಸ್ಕೊಂಡಿರೋರು, ಈ ಪಾರ್ಟಿ ಇಕ್ಕೊಳೋರು, ಅವರೇ ಬಂದ್ಬಿಟ್ಟು ಪೊಲೀಸ್ ಕೇಳ್ತಾರೆ, ಇವ್ರು ಸರಿ ಇಲ್ಲ ಕಣ್ರಿ ಹಂಗೆ ಮಾಡಿ. ನಾವು ಇರೋದೇ ಮೂರು ತಿಂಗಳು, ಮೂರು ತಿಂಗಳು ಕೊರೋನಾ ಬಂದ್ರಲ್ಲಿ ಮೂರು ಅವತಾರ ಆಡಿಸ್ಬಿಟ್ಟ ಸರ್. ನಮಗೇನೂ ಗೊತ್ತಿಲ್ಲ ಅವನ ಬಗೆಗೆ. ಎಸ್ ಪಿಯಿಂದ ಹೋದರೂ ಏನೂ ಮಾಡಲಿಲ್ಲ ಸರ್.
ಅಂದರೆ ಪೊಲೀಸ್ನವರು ಪೊಲೀಸ್ನವರು ಬರೀ ನಿಮ್ಮಿಷ್ಟು ಜನಕ್ಕೆ ಇಷ್ಟಕ್ಕೆ ಮಾತ್ರ ತೊಂದರೆ ಕೊಡ್ತಿದ್ರು, ಇನ್ನೂ ಅನೇಕ ಜನಕ್ಕೂ ಕೂಡ ಇದೆ.
ಅನೇಕ ಜನ
ಅನೇಕ ಜನಕ್ಕೂ ಕೊಟ್ಟವ್ರೆ ಸಹ. ಪ್ರೆಸ್ ಮೀಟ್ ಕರಿಬೇಕು, ನಾವು ಹೋಗ್ಬೇಕು ಅಂತ ಅಲ್ಲಿ ಹೊನ್ನವಳ್ಳಿ ಪಕ್ಕ ಒಂದು ಊರಿದೆ, ನಾವು ಹೋಗಿದ್ವಿ. ಅವರು ಕೋರ್ಟಿಗೆ ಬಂದಿದ್ರು. ಅವ್ರು ಬಂದಾಗ ಹೇಳಿದ್ರು, ಒಂದು ಐದು ಜನದ ಮೇಲೆ ಎಲ್ಲ ಅದು ಏನೇನು ಬೇಕೋ ಸೆಕ್ಷನ್ ಹಾಕ್ಬಿಟ್ಟವ್ರಂತೆ, ಸುಮ್ಮನೆ ತಳ್ಳಾರಿ ಸಾಕು ಸೆಕ್ಷನ್ ಹಾಕ್ತಾರಂತವ್ರು. ಮೂರು ಜನ, ಓಂಕಾರ ಮತ್ತು ಇವನು ಬೈರೇಶ, ಇವ್ರು ಬಿಟ್ಟು ಯಾರೇ ಬರಲಿ ಸಹ ಅವರು ಪಕ್ಕ ಎಲ್ಲ ಸೆಕ್ಷನ್ನು ಹಾಕ್ಕೊಡ್ತಾರೆ.
ಯಾರು ಕಂಪ್ಲೇಂಟ್ ಕೊಡಕ್ ಬರ್ತಾರೋ ಅವ್ರು ಅಪೋಸಿಟ್ ಆಗಿ ಇದು ಮಾಡ್ತಾರೆ.
ಏನೇನು ಸೆಕ್ಷನ್ ಹಾಕ್ತಾರೆ ಅಂತ ಗೊತ್ತಿಲ್ಲ. ನಾವು ಒಂದ್ಸರಿ ಪ್ರೆಸ್ ಮೀಟ್ ಮಾಡ್ಬೇಕಂಡ್ರಿ ಎಲ್ಲಾರು ಹೋಗಿ ಅಂತ ಹೇಳಿದ್ದಾರೆ. ಅವರು ಹೇಳಿದ್ರು, ನಿಮ್ಮ ಮಾವ ಸತ್ತಿ, ನಿಮ್ಮ ಮಾವ ಸಾಯಿಸಿರೋದೇ ನಿಮ್ಮ ಮೈದ ಅಂತಲೇ ಹೇಳಿದ್ರು. ಸಾಯಿಸ್ಕೊಂಬಂದು ಇಲ್ಲಿ ಹಾಕಿ ಇವರಿಬ್ಬರನ್ನು ಆಚೆ ಒಳಗೆ ಕಳಿಸ್ಬಿಟ್ಟು ಜೈಲಿಗೆ ಹಾಕ್ಬಿಟ್ಟು ಇಡೀ ಜಮೀನಲ್ಲೇ ನಾವು ನೋಡ್ಕೋಬೇಕು ಅಂತ ಅವನೇ ತಂದು ಹೊತ್ತ ನೈಟ್ ಹಾಕಿರೋದೇ ಅವನೇ ಅಂತ ಹೇಳಿದ್ರು. ಇದು ಪಕ್ಕ ಹೇಳಿದ್ರು ಸರ್. ಬೇಕಾದರೆ ಹ್ಞೂ
ಹ್ಮ್.
ನಮ್ಮ ತಂದೆಗೆ ಯಾವುದೇ ಥರ ಏನು ಏನು ಆಗಿರಲಿಲ್ಲ.
ಏನಾಗಿರಲಿಲ್ಲ, ಚೆನ್ನಾಗೇ ಇದ್ರಂತೆ. ಡಾಕ್ಟ್ರು ಹೇಳಿದ್ರಂತೆ, ನಿನ್ನನ್ನು ನಿಮ್ಮ ಅಪ್ಪನೂ ಡಿಸ್ಚಾರ್ಜ್ ಮಾಡ್ತಾಯಿದ್ದೀವಿ ಅಂತ ನಮ್ಮ ಮಾವ ಮಲ್ಲೇಶ್ ಅವ್ರಿಗೆ ಹೇಳಿದಾರಂತೆ, ಶಿವಕುಮಾರ್ ಅಂತ. ಆಮೇಲೆ ಆಮೇಲೆ ಹನ್ನೆರಡು ಗಂಟೆ ಆದಮೇಲೆ ಕೋಮಾ ಸ್ಟೇಜ್ಗೆ ಹೋಗಂಗೆ ಮಾಡಿಬಿಟ್ಟು ಆ ಥರ ಮಾಡಿ ಇವನ್ನೇನೋ ಮಾಡಿರೋದೇ ನಮ್ಮ ಮೈದಾನೆ ಸೇರ್ಕೊಂಡು ಮಾಡಿರೋದು. ಮಾಡ್ತೀನಿ ರೌಡಿ ಶೀಟ್ರು ಏನು ಸರ್ ಮಾಡ್ದೆ, ನಾವು ಕುಡ್ಲು ಮಚ್ಚೆ ಹಿಡ್ಕೊಂಡು ಹೊಡಗಿದ್ವಿ ಅವತ್ತು. ಸರ್ಕಲ್ ಇದ್ದಾರೆ, ಬಂದಿದ್ದಾರೆ, ನಮ್ಮ ಮನೆಯವ್ರು ಏನೋ ನೋಡೋಕೆ ಹೋಗ್ಲಿ ಪಾತ್ರೆನಾರ ತಗೊಂಡೋಗ್ತೀವಿ ಬಿಡಿ ಸರ್ ಅಂದಾಗ ನಮ್ಮ ಮನೆಯವ್ರು ನೋಡ್ತೀನಿ ತಡಿ ಅಂತ ಓಡೋದ್ರೆ ಕಪಾಳ್ಕೆ ಹೊಡ್ತಾನೆ ಸರ್ಕಲ್ ಅವರು,
ಹ್ಞೂ
ತಿಪಟೂರು ಸರ್ಕಲ್ಲು. ಹಂಗ ನಾವು ಕೇಳೋದೇ ತಪ್ಪೆ ಸರ್, ನಮ್ಮ ಮಾಲಿಲ್ಲ ಅಂತ ಜೋರಾಗಿ ಮಾತಾಡಿದ್ರೆ ನಿಮಗೆ ಹಾಕ್ತೀವಿ ರೌಡಿ ಶೀಟ್ರ, ನಾವು ಕೇಳೋದೇ ತಪ್ಪ ಸರ್. ಇವ್ರ ಹತ್ರ ಏನಕ್ಕೆ ಹೋಗ್ತೀವಿ ನಾವು, ರಕ್ಷಣೆ ಕೊಡಿ ಅಂತ ಹೋಗ್ತೀವಿ. ಇವರೇ ಈ ಥರ ಮಾಡಿದಾಗ ನಮ್ಗೆ ಹೆಂಗೆ ಅನ್ಸುತ್ತೆ, ಏನು ಕೊಡ್ತಾರೆ ಅವ್ರ ರಕ್ಷಣೆನ? ನಾವೇನೋ ಮಾತಾಡೋಕೋದ್ರೆ ಅಂತಾರೆ, ನಾವೇನು ಮಾತಾಡೋಕೆ ಬಿಡಲ್ಲ ಸರ್. ನೀವು
ಅಂದರೆ ಆ ಸ್ಟೇಷನಲ್ಲಿ ಅನೇಕ ಜನರು ನಿಮ್ಮ ಥರ ಹಿಂಸೆಗಳು
ಎಲ್ಲ ಅವ್ರು ಎಷ್ಟೋ ಜನ ಹಿಂಸೆ ತಗೊಂಡು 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 ಹಿಂಗೆ ಆಗಿದ್ದಾರೆ ಸರ್. ಏನು ಮಾಡ್ದಲೇ ಇರೋರಿಗೆ ಶಿಕ್ಷಣ ಕೊಂಡಿಸ್ತಾರೆ, ಹೆಂಗೆ ಮಾಡ್ತಾರೆ ಹೆಂಗೆ ಬರ್ತಾರೆ ಬರಲಿ ಅಂತಾರೆ.
ಯಾಕೆ ಪೊಲೀಸರು ಯಾಕೆ ಹಂಗೆ ಮಾಡ್ತಿದ್ದಾರೆ?
ಯಾಕೆಂದ್ರೆ ಏನೋ ದುಡ್ಡಿನ ಆಮಿಷನೋ ಏನು ಅಂತ ಗೊತ್ತಿಲ್ಲ ಸರ್. ನಾವು ನ್ಯಾಯ, ನಾವು ಕಾನೂನು ರೀತಿ ಎಂದೂ ತಪ್ಪಿಲ್ಲ, ಕಾನೂನು ಮೇಲೆ ಹೋಗಿದ್ದೀವಿ ನಾವು. ಈಗ ಎಸ್ ಪಿಗೆ ಒಬ್ಬ ಎಸ್ ಪಿ ಕೇಳ್ಕೊಂಡು ಹೋಗಿದ್ದೀವಿ, ಗೃಹ ಸಚಿವ ಕೇಳ್ಕೊಂಡು ಹೋಗಿದ್ದೀವಿ, ಪರಮೇಶ್ವರ್ ಅವ್ರನ್ನ ಕೇಳಿದ್ದೀವಿ, ಮತ್ತು ಎಸ್ ಪಿ ಮರಿಯಪ್ಪ ಅಂತ ಲೆಟ್ರು ಕೊಟ್ಟಿದ್ದಾರೆ. ಇಂಥವ್ರನ್ನ ಕರ್ಕೊಂಡು ಹೋಗಿ ಸರ್ಕಲ್ನ ಅಂದ್ರೆ ಅಲ್ಲೋದಾಗ ಹೂಂದ್ರು, ಅಲ್ಲಿ ಹೋಗ್ತಿದ್ದಂಗೆ ನೀನು ಯಾಕಯ್ಯ ಆ ಮನೆಯಿಂದ ಮನೆಗೆ ಸೇರ್ಕೊಂಡಿದ್ಯಾ ಅಂತ ಕೇಳಲಿಲ್ಲ. ಈಗ ನಾವು ಜೈಲಿಂದ ಜೈಲಿಗೆ ಹೋದ್ರು ಇವರೆಲ್ಲ ಕಸ್ಟಡಿಗೆ ಹೋದ ಬೀಗ ಹಾಕಿದ್ಮೇಲೆ ಇವ್ನು ಬಾಡಿಗೆ ಮನೇಲಿದ್ದಾನೆ, ಈ ಮನೆಗೆ ಯಾಕೆ ಬಂದಿದ್ಯಾ ಅಂತ ಕೇಳಲಿಲ್ಲ ಸರ್ ಅವರು. ಅವ್ರ ಅಧಿಕಾರಿಗಳು ಅಂತ ನಾವು ಕರ್ಕೊಂಡೋದ್ರೆ ಈ ಥರನೇ ಸರ್ ನಮಗೆ ಕಪಾಳ್ ಕೊಡಿಯೋದು ಸರ್ ಅವರು ಬಂದು ಒಬ್ಬ ಅಧಿಕಾರಿ.
ಇದು wrightnews.